ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಉಪಾಧ್ಯಕ್ಷರಾದ ಸಿಆರ್ ಮಂಜೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸ್ನೇಹಜೀವಿ ಸರಳ ಸಜ್ಜನ ರಾಜಕಾರಣಿ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಉಪಾಧ್ಯಕ್ಷರು ಹಾಗೂ ಕರ್ನಾಟಕ ಪೊಲೀಸ್ ಮಹಾಸಂಘ ಸಂಘಟನೆಯ ಉಪಾಧ್ಯಕ್ಷರಾದ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಉಪಾಧ್ಯಕ್ಷರು ಪೊಲೀಸ್ ಮಹಾಸಂಘ ಉದ್ಯಮಿಗಳಾದ ಸಿಆರ್ ಮಂಜೇಗೌಡವರ ಜನ್ಮದಿನದ ಆಚರಣೆ ಯುವಕರ ಮಿತ್ರ ಜಾತ್ಯತೀತ ಮುಖಂಡ ಸ್ನೇಹಜೀವಿ ಕೋರಮಂಗಲದ ಕಚೇರಿಯಲ್ಲಿ ಅನೇಕ ಸ್ನೇಹಿತರು ಗಣ್ಯರು ಹಿತೈಷಿಗಳ ಸಮ್ಮುಖದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸ್ನೇಹಿತರ ಸಮ್ಮುಖದಲ್ಲಿ ಕೇಕ್ ಕತ್ತರಿಸುವುದರ ಮೂಲಕ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ S V nine TV Kannada ಹಾಗೂ ಸಮಗ್ರ ದೃಷ್ಟಿ ಪತ್ರಿಕೆ ಸಂಪಾದಕರು ಲಿಂಗರಾಜ್ ಕೆಎಸ್ ಸ್ನೇಹಿತರು ಹಾಗೂ ಶಾಂತಿನಗರ ಜೆಡಿಎಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
Happy birthday to you. Happy birthday to you. Happy birthday, dear children. Happy birthday to you. Happy birthday to you. Happy birthday to you. Happy birthday, dear children. Happy birthday to you. Happy birthday to you. Happy birthday to you. Happy birthday, dear children. Happy birthday to you.
ಹೇಳ್ತೀನಿ. ಯಾಕೆಂದರೆ ನಮ್ಮ ಸ್ಟಾಫು ಕೂಡ ಇವತ್ತು ಎಲ್ಲ ನಾವು ಸ್ಟಾಫ್ ಇರೋದ್ರಿಂದಲೇ ನಾವು ಬೆಳೀತಾ ಇರೋದು. ಕೆಲಸ ಮಾಡೋ ವ್ಯಕ್ತಿಗಳು ಯಾವತ್ತಿದ್ರೂ ನಮಗೆ ಅನ್ನ ಕೊಡೋ ದೇವ್ರ ಥರ. ಯಾಕೆಂದರೆ ಅವ್ರು ಕೆಲಸ ಮಾಡೋರು ಕೂಡ ನಮಗೆ ಇವತ್ತು ಒಂದು ನಿನ್ನೆ ಎಲ್ಲ ಕೇಕ್ ಕಟ್ ಮಾಡಿ ಪಾಪ ನನ್ನ ಬರ್ತ್ಡೇಗೋಸ್ಕರ ನಾನು ಎಷ್ಟೋ ಬಿಸಿ ಇದ್ದರೂ ಕೂಡ ಆಫೀಸ್ಗೆ ಕರೆದು ಬಂದು ನಾನು ಬಂದಾಗ ತಕ್ಷಣ ಬಂದು ಸರ್ ಒಂದು ಎರಡು ನಿಮಿಷ ಅಂತೇಳಿ ಒಂದು ಕೇಕ್ ಕಟ್ ಮಾಡಿ ಒಂದು ಇಶ್ಯೂ ಮಾಡಿ ಒಳ್ಳೊಳ್ಳೆ ಗಿಫ್ಟ್ ಕೊಟ್ಟಿದ್ದಾರೆ. ನಮ್ಮ ಸ್ಟಾಫ್ ಕಡೆಯಿಂದ ಒಂದು ವಾಚ್ ಕೊಟ್ಟಿದ್ದಾರೆ ಮತ್ತು ಈ ಥರ ಹಲವಾರು ಗಿಫ್ಟ್ಗಳೆಲ್ಲ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
Sir, E L S cabs ಅಂತ ದೊಡ್ಡ ಸಂಸ್ಥೆ ಕಟ್ಟಿದ್ದೀರಾ ಸರ್. ಆ ಸಂಸ್ಥೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮತ್ತು ನಿಮ್ಮ ಒಂದು ವರ್ಕರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದು ಎಲ್ ಎಸ್ ಕ್ಯಾಬ್ಸ್ ಅಂದರೆ ಅದು ಲಕ್ಸರಿ ಕಾರ್ಸ್ ಅಂತ ಆ್ಯಕ್ಚುಲಿ. ಬಟ್ ಎಲ್ಲರಿಗೂ ಒಂದು ಉದಾಹರಣೆ, ಎಲ್ಲರಿಗೂ ಒಂದು ಕೆಲಸ, ಅವ್ರಿಗೆ ಕೆಲಸ ಇಲ್ದೋದವ್ರಿಗೆ ಒಂದು ಕೆಲಸ ಕೊಟ್ಟಿದ್ದೀವಿ. ಬಟ್ ಅವರು ಕಷ್ಟಪಟ್ಟು ನಮಗೆಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಕೆಲಸ ಮಾಡಿದ್ರೆ ನಾವು ಒಂದೊಂದು ಸ್ಟೆಪ್ಪು ಮೇಲೆ ಹೋಗೋಕ್ಕೆ ಒಂದು ಉದಾಹರಣೆ ನಮ್ಗೆ ಆಗ್ತಾಯಿದೆ. ಬಟ್ ಅವ್ರು ಇರೋದು ಒಂದು ನಮಗೂ ಖುಷಿ, ಹ್ಯಾಪಿ. ಯಾಕೆಂದರೆ ಇವಾಗ ಅವ್ರು ಒಬ್ಬೊಬ್ರು ಕೆಲಸ ಮಾಡೋದ್ರಿಂದ ಇವತ್ತು ನಾವು ಒಂದೊಂದು ಸ್ಟೆಪ್ ಮೇಲೆ ಹೋಗಿ ಒಂದು ಉದಾಹರಣೆ, ನಾವು ಒಂದೊಂದು ಏನೋ ಒಂದೊಂದು ಹೊಸ ಹೊಸ ಕೆಲಸ ಮಾಡ್ತಾಯಿದ್ದೀವಿ, ಒಂದು ಹೊಸ ಹೊಸ ವೆಹಿಕಲ್ ತೊಗೋತಾ ಇದ್ದೀವಿ. ಪಾಪ ಎಲ್ಲ ಡ್ರೈವರ್ಸ್ಗಳು ಇವಾಗ ನಮಗೋಸ್ಕರ ಕೆಲಸ ಮಾಡ್ತಾರೆ ಹಗಲು ರಾತ್ರಿ. ಪಾಪ ನಮ್ಮ ಸ್ಟಾಫು ಅಷ್ಟೇ ನಮ್ಮ ನಮ್ಮ ಥರನೇ ಹಗಲು ರಾತ್ರಿ ಕೆಲಸ ಮಾಡಿ ಎಲ್ಲನೂ ನಮಗೆ ರಿಸ್ಕ್ ಇಲ್ಲದೆ ರೀತಿಲಿ ಎಲ್ಲ ಇದು ಮಾಡ್ತಿದ್ದಾರೆ ಆ ಥರ.
ಸರ್, ನೀವು ಒಂದು ಬಡ ಕುಟುಂಬದಿಂದ ಬಂದು ಇವತ್ತು ಇಷ್ಟು ದೊಡ್ಡ ಇ ಎಲ್ ಎಸ್ ಕ್ಯಾಬ್ಸ್ ಅಂತ ಇರ್ಬೋದು ಅಥವಾ ಒಂದು ದೊಡ್ಡ ಹೆಸರು ಮಾಡಿದ್ದೀರಾ, ಯುವಕರಿಗೆ ಸ್ಫೂರ್ತಿ ಆಗಿದ್ದೀರಾ.
ಓಕೆ ಓಕೆ ಓಕೆ
ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲ ಯುವಕರಿಗೆ ಏನು ಹೇಳೋದು ಅಂದರೆ, ಇವಾಗಿನ ಯುವಕರು ಹೆಂಗೆ ಅಂದರೆ, ಇವಾಗೆಲ್ಲ ನಿಮ್ಗೆ ಗೊತ್ತಿರುತ್ತೆ ಯುವಕರು ಈಗ ಇವಾಗಿನ ಯುವಕರಿಗೆ ಹೇಳಬೇಕು ಅಂದರೆ ಎಲ್ಲ ಕಷ್ಟಪಡಿ ಚೆನ್ನಾಗಿ ಓದಿ. ಮೊದಲನೇದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ನಿಮ್ಮ ತಂದೆ ತಾಯಿಗಳಿಗೆ ಗೌರವ ಕೊಡಿ. ಫಸ್ಟು ಅಪ್ಪ ಅಮ್ಮಂಗೆ ತಂದೆ ತಾಯಿಗಳಿಗೆ ಗೌರವ ಕೊಟ್ಟು ಅವ್ರು ಏನು ಹೇಳ್ತಾರೆ ಹಿರಿಯರು, ಆ ಹಿರಿಯರು ಹೇಳಿದ್ದನ್ನು ಕೇಳ್ಕೊಂಡು ನೀವು ಒಳ್ಳೆ ರೀತಿಲಿ ಒಂದು ಚೆನ್ನಾಗಿ ಓದಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಿ ಒಂದು I A S officer ಆಗ್ಬೋದು, ಇಲ್ಲಾಂದರೆ ಒಂದು ನಮ್ಮ ಒಂದು ಈಗ ಗೌರ್ಮೆಂಟ್ ಸ್ಕೂಲ್ಗಳಿರ್ತದೆ, ಆ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ದವ್ರು ಇವತ್ತು I A S officer ಆಗಿದ್ದಾರೆ. ಎಕ್ಸಾಂಪಲ್ ರವಿ ಅಣ್ಣ ಇದ್ದರು, ಡಿ ಕೆ ರವಿ ನಮ್ಮ ಅವರೆಲ್ಲ ಬಂದು ಚೆನ್ನಾಗಿ ಓದಿ ಒಂದು ಒಳ್ಳೆ I A S officer ಆದರು. ಒಂದು ಬಡ ಕುಟುಂಬದಿಂದ ಬಂದು ಅವರು ಇವತ್ತು ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗಿ ಅವರು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಆ ಥರ ಒಳ್ಳೊಳ್ಳೆ ಕೆಲಸ ಮಾಡಿ ಎಲ್ಲರೂ ಒಳ್ಳೆ ಬಡವರಿಗೆ ನೀವು ಒಂದು ಚೆನ್ನಾಗಿ ಉನ್ನತ ಸ್ಥಾನಕ್ಕೆ ಹೋಗಿ ಬಡ ಜನಗಳಿಗೆ ಬಡ ಕುಟುಂಬಗಳಿಗೆ ಹೆಲ್ಪ್ ಮಾಡಿ. ಈಗ ನಾನು ಒಂದು ಬಡ ಕುಟುಂಬದಿಂದ ಬಂದು ಒಂದು ನಾನು ಇವತ್ತು ಹಗಲು ರಾತ್ರಿ ಕಷ್ಟಪಟ್ಟು ಇವತ್ತು ದೇವರು ನಮಗೆ ಒಂದು ಏಯ್ಟಿ ಪರ್ಸೆಂಟಷ್ಟು ಉನ್ನತ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ. ನಾವು ಎಲ್ಲ ಬಡ ಜನಗಳಿಗೆ ಹೆಲ್ಪ್ ಮಾಡ್ತೀವಿ. ಈಗ ಎಲ್ಲ ಬಡ ಎಷ್ಟೋ ಜನಕ್ಕೆ ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಿರಲ್ಲ, ಆ ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ನಾವು ಹೆಲ್ಪ್ ಮಾಡ್ತೀನಿ. ಎಲ್ಲ ನೋಡಿ ಹೆಲ್ಪ್ ಮಾಡ್ತೀವಿ. ಅಂದರೆ ಎಲ್ಲ ಈಗ ಏನಾಗಿದೆ, ಹುಡುಗರುಗಳೆಲ್ಲ ಎಲ್ಲಿ ನೋಡಿದ್ರು ಬಾರ್ಗಳು ಸ್ಟಾರ್ಟ್ ಆಗಿಬಿಟ್ಟಿದೆ ಇವಾಗೆಲ್ಲ. ಎಲ್ಲಿ ಬಾರಲ್ಲಿ ಎಲ್ಲ ಹುಡುಗರುಗಳು ಏನು ಮಾಡ್ತಾರೆ, ಓದೋದಿಲ್ಲ, ಕಾಲೇಜ್ಗೆ ಹೋಗ್ತೀನಿ ಅಂತ ತಂದೆ ತಾಯಿಗೆ ಸುಳ್ಳು ಹೇಳ್ಕೊಂಡು ಹೋಗ್ತಾರೆ. ಇದೆಲ್ಲ ಬಿಟ್ಬಿಟ್ಟು ತಂದೆ ತಾಯಿಗೆ ಗೌರವ ಕೊಟ್ಟು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡು ನಿಮ್ಮ ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ಸಾಕಿ, ಅವಾಗ ನಿಮಗೆ ಆಟೋಮೆಟಿಕ್ಕಾಗಿ ಹುಡಿಕೊಂಡು ಎಲ್ಲ ನಿಮಗೆ ಸಿಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಜೊತೆಲಿ ನೀವು ರಾಜಕೀಯದಲ್ಲೂ ಕೂಡ ಗುರುತಿಸ್ಕೊಂಡಿದ್ದೀರಾ ಸರ್.
ಹ್ಞೂ ಹ್ಞೂ
ಪಕ್ಷ ಸಂಘಟನೆ ಯಾವ ಥರ ನಡೀತಾ ಇದೆ ಸರ್ ನಿಮ್ಮ ಒಂದು ಕ್ಷೇತ್ರದಲ್ಲಿ?
ಪಕ್ಷದ ಬಗ್ಗೆ ಎಲ್ಲ ಹಿರಿಯರು ಇರ್ತಾರೆ. ಪಕ್ಷದ ಬಗ್ಗೆ ನಮ್ಮ ಜೆ ಡಿ ಎಸ್ಸು ನಾನು ಉಪಾಧ್ಯಕ್ಷರಾಗಿ ನಾನು ವರ್ಕ್ ಮಾಡ್ತೀನಿ ಶಾಂತಿನಗರ ಕ್ಷೇತ್ರದಿಂದ. ನನಗೂ ಒಂದು ಸ್ವಲ್ಪ ಎಲ್ಲ ಕೊಟ್ಟಿದ್ದಾರೆ. ಬಟ್ ಏನಂದರೆ ಹಿರಿಯರು ಇರ್ತಾರೆ, ಅದಕ್ಕೆಲ್ಲ ಹಿರಿಯರು ಬಂದು ಅದಕ್ಕೆಲ್ಲ ಬಂದು ಅವ್ರವ್ರು ಮಾತಾಡಿ ಅವ್ರು ಏನು ಹೇಳ್ತಾರೆ ನಾವು ಅದನ್ನು ಮಾಡೋಕ್ಕೆ ಸಿದ್ಧ ಇದ್ದೀವಿ. ಬಟ್ ಎಲ್ಲ ಒಳ್ಳೊಳ್ಳೆ ಕೆಲಸ ನಡೀತಾ ಇದೆ. ಬಟ್ ಇನ್ನೂ ನಡೀಲಿ, ನಮ್ಮ ನಿಖಿಲಣ್ಣ ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಪೋಸ್ಟ್ಗೆ ಹೋಗಲಿ. ಈ ಸಲ ಏನೋ ಹಾಸನಕ್ಕೆ ಸ್ಪರ್ಧೆ ಮಾಡೋ ಥರ ಇದೆ, ನೋಡೋಣ. ಅದೆಲ್ಲ ದೇವ್ರು ಏನು ಹಿರಿಯರು ತೀರ್ಮಾನ ತಗೋತಾರೆ ಅದ್ರ ಬಗ್ಗೆ ಎಲ್ಲ ಮಾತಾಡೋಣ.
ಶಾಂತಿನಗರದಲ್ಲಿ ಯಾವ ಥರ ಇದೆ ಸರ್?
ಶಾಂತಿನಗರ ಈಗ ನಿಮ್ಗೆ ಗೊತ್ತು, ಇದು ಶಾಂತಿನಗರ ಅಂದರೆ ಇಲ್ಲಿ ಫೈಟಿಂಗ್ ಜಾಸ್ತಿ ಇರ್ತದೆ. ಇಲ್ಲಿ ಬಂದರು ಲಾಸ್ಟ್ ಟೈಮು ನಮ್ಮ ರೆಡ್ಡಿ ಸಾಹೇಬರು ಬಂದರು, ಅವ್ರಿಗೆ ಫೈಟಿಂಗ್ ಆಯಿತು. ಇನ್ನು ಎಲ್ಲ ನೋಡೋಣ. ನಮ್ಮ ನಿಖಿಲಣ್ಣ ಈಗ ನಾವೆಲ್ಲ ಬಂದು ಯುವಕರಿಗೆ ಸ್ಪರ್ಧೆ ಮಾಡ್ತಾ ಇರೋರು ನಮ್ಮ ನಿಖಿಲಣ್ಣ. ನಿಖಿಲಣ್ಣ ಏನು ಹೇಳ್ತಾರೆ ಆ ಥರ ನಾವು ಮುಂದಕ್ಕೆ ಹೋಗೋಣ ಅಂತ ಇದು ಮಾಡ್ತೀವಿ.
ಗ್ಯಾರಂಟಿ ಯೋಜನೆ ಯೋಜನೆಗಳ ಬಗ್ಗೆ, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಸಂದರ್ಭದಲ್ಲಿ?
ಹ್ಞೂ ಗ್ಯಾರಂಟಿ ಬಗ್ಗೆ ನಾನು ಅದ್ರ ಬಗ್ಗೆ ಎಲ್ಲ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ನೋಡಿ, ಇವಾಗ ಗ್ಯಾರಂಟಿ ಇದೆಲ್ಲ ಬೇಕಿರಲಿಲ್ಲ ನಮಗೆ. ಉದ್ದೇಶ ನಾವು ಯುವಕರು, ಈಗೆಲ್ಲ ಬಂದು ಯುವಕರು ಮುಂದೆ ಬರಬೇಕು. ಈಗೆಲ್ಲ ನೋಡಿ ಯುವಕರು ಮುಂದೆ ಬಂದ್ರೆ ಒಬ್ಬೊಬ್ಬ ಒಂದೊಂದು ಐಡಿಯಾ ಕೊಡ್ತಾರೆ, ಒಂದೇನೋ ಒಂದು ಹೊಸ ಹೊಸ ಕೆಲಸ ಮಾಡ್ತಾರೆ. ಈಗ ಬಸ್ ಫ್ರೀ ಅದು ಏನು ಯೂಸ್ ಇರಲಿಲ್ಲ, ಅದೆಲ್ಲ ಬಂದು ಕೊಟ್ಟರು ಬಸ್ ಫ್ರೀ ಅದೆಲ್ಲ ಬಂದು ಎಲ್ಲರಿಗೂ. ಈಗ ನೋಡಿ ಸ್ಕೂಲ್ ಮಕ್ಕಳು ವಿಲೇಜ್ಗಳ ಸೈಡಲ್ಲಿ ಸ್ಕೂಲ್ ಮಕ್ಕಳಿಗೆ ಬಸ್ ಇಲ್ಲ ಇವಾಗ. ಎಕ್ಸಾಂಪಲ್ ಹೇಳೋದು, ಸ್ಕೂಲ್ ಮಕ್ಕಳು ಆ ಡೋರಲ್ಲಿ ನೇತಾಕೊಂಡು ಹೋಗ್ತಾ ಇರ್ತಾರೆ. ಅಂದರೆ ಜನ ಕೂತ್ಕೊಳ್ಳೋಕೆ ಕಂಫರ್ಟಬಲ್ ಇರ ಇರಲ್ಲ. ಅಂಥ ಏರಿಯಾಕ್ಕೆ ಹೋಗಿ ಒಂದು ಒಳ್ಳೆ ಬಸ್ ವ್ಯವಸ್ಥೆ ಮಾಡ್ಬೋದಿತ್ತು. ಇದೆಲ್ಲ ಬಂದು ಎರಡು ಸಾವಿರ ರೂಪಾಯಿ ವ್ಯವಸ್ಥೆ ಮಾಡಿದರು, ಅದು ಏನು ಅದೆಲ್ಲ ಅದೆಲ್ಲ ಬಂದು ಯೂಸ್ ಇಲ್ಲ. ಒಂದು ಒಳ್ಳೆಯ ಬಡವ ಈಗ ಜನಗಳಿಗೆ ಬೇಕಾಗಿರೋದೇನು, ಒಂದು ಹಾಸ್ಪಿಟ್ಲ್ ಬೇಕು ಜನಗಳಿಗೆ.
ಅವಶ್ಯಕತೆ ಇರೋದು ಒಂದು ಎಜುಕೇಷನ್ ಬೇಕು ಮಕ್ಕಳಿಗೆ, ಬಡವರಿಗೆ ಎಜುಕೇಷನ್ ಕೊಡಬೇಕು, ಒಂದು ಹಾಸ್ಪಿಟ್ಲಿಗೆ ಯೂಸ್ ಆಗೋಂಥ ಕೆಲಸ ಮಾಡಬೇಕು. ಅದಕ್ಕೆ ನಾನು ಎಲ್ಲರಿಗೂ ಹೇಳೋದು ಯುವಕರು ಮುಂದೆ ಬರಲಿ ಅಂತ. ಈಗ ಈಗಿನ ಯುವಕರು ಏನಂದರೆ ಒಂದು ಅವ್ರಿಗೂ ಒಂದು ತಿಳುವಳಿಕೆ ದೇವ್ರು ಕೊಟ್ಟಿರ್ತಾರೆ, ಓದಿರ್ತಾರೆ ಅವರೆಲ್ಲ ಅಂತ. ನಮ್ಮ ಸಣ್ಣ ಸಣ್ಣ ಯುವಕರು ಮುಂದೆ ಬರಲಿ. ಇವಾಗೆಲ್ಲ ನಮ್ಮ ಅಣ್ಣಾಮಲೈ ಎಕ್ಸಾಂಪಲ್ಲು, ಅಣ್ಣಾಮಲೈ ಬಂದು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ನಾವು ಹೇಳೋದೇನು, ಅವರಷ್ಟು ದೊಡ್ಡವ್ರು ನಾವಿಲ್ಲ, ಒಳ್ಳೊಳ್ಳೆ ಕೆಲಸ ಅವರು ಅದೇ ಹೇಳ್ತಾರೆ, ಯುವಕರೆಲ್ಲ ಮುಂದೆ ಬನ್ನಿ, ಕೈ ಜೋಡಿಸಿ ಎಲ್ಲ ನಾವು ಒಳ್ಳೊಳ್ಳೆ ಕೆಲಸ ಮಾಡೋಣ ಅಂತಾರೆ. ಈಗ ಜನಗಳಿಗೆ ಮೇಯ್ನ್ ಬೇಕಾಗಿರೋದು ಎಜುಕೇಷನ್ ಇಂಪಾರ್ಟೆಂಟು, ಎಜುಕೇಷನ್ ತರಬೇಕು, ಬಡವರಿಗೆ ಎಜುಕೇಷನ್ ಬರಬೇಕು. ಮತ್ತು ಎರಡನೇದು ಏನಂದರೆ ಅವರಿಗೆ ಹಾಸ್ಪಿಟ್ಲುಗಳು, ಈಗ ಯಾರೋ ಒಂದು ಹುಷಾರಿಲ್ಲ ಎಲ್ಲೇ ಅಂದರೆ ಇಲ್ಲಿ ಹೋಗು ಅಲ್ಲಿ ಹೋಗು, ಅಲ್ಲಿ ಒಂದು ಹತ್ತು ಲಕ್ಷ ಕಟ್ಟು, ಇಲ್ಲ ಐದು ಲಕ್ಷ ಕಟ್ಟು, ಈಗ ಬಡವ್ರಿಗಾಗುತ್ತಾ ಅದು? ಬಡವ್ರಿಗೆ ಸಾಧ್ಯ ಇಲ್ಲ. ಅದಕ್ಕೆ ಒಂದು ಹಾಸ್ಪಿಟ್ಲಿಗೆ ಕೆಲಸ ಮಾಡುವಂಥ ಯುವಕರು ಮುಂದೆ ಬರಲಿ. ಈಗಿನ ರಾಜಕೀಯದಲ್ಲಿ ಯುವಕರು ಮುಂದೆ ಬಂದು ಕೆಲಸ ಮಾಡಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಭಾಗ್ಯಗಳು ವರ್ಕ್ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ ಸರ್?
ಹೌದು, ಭಾಗ್ಯಗಳು ಯಾವುದು ವರ್ಕ್ ಆಗ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಕರ್ನಾಟಕ
ಈಗೇನಾಗಿದೆ ನೀವು ನೋಡಿದ್ದೀರಾ, ಈಗೇನಾಗಿದೆ ಬಸ್ಸಲ್ಲಿ ನಾನು ಹೋದ್ರು ನಮ್ಮ ಹೆಂಡ್ತಿ ಹೋದ್ರೆ ಧರ್ಮಸ್ಥಳಕ್ಕೆ ಬಂದಿಲ್ಲ ಅಂತಾರೆ. ಈಗ ನಮ್ಮ ಇವನು ಈಗ ಇವರು ಇವ್ರು ಏನು ಮಾಡ್ತಾರೆ ಮನೇಲಿ ಇದ್ಬಿಟ್ಟು, ಇವರು ಈಗ ಇವನು ಹೋಗಿ ಟ್ಯಾಕ್ಸ್ ಕಟ್ಬೇಕೀಗ. ಅವ್ರ ಹೆಂಡ್ತಿ ಬಂದು ಧರ್ಮಸ್ಥಳಕ್ಕೆ ಹೋದರೆ ಇವನೇನು ಮಾಡ್ಬಿಡ್ತಾನೆ, ಅಲ್ಲಿ ಹೋಗ್ತಾರೆ ವೈನ್ ಶಾಪ್ಗೆ ಹೋಗ್ಬಿಟ್ಟು ಡ್ರಿಂಕ್ಸ್ ಮಾಡ್ಬಿಟ್ಟು ಮನೆಗೆ ಹೋಗ್ತಾನೆ, ಇವನು ಟ್ಯಾಕ್ಸ್ ಕಟ್ಟಬೇಕು. ಅಲ್ಲಿ ಅವ್ರ ಬಸ್ಸು ಫ್ರೀ ಹೋಗ್ಬಿಟ್ಟಿರ್ತಾರೆ, ಇವನು ಮತ್ತೆ ಗೌರ್ಮೆಂಟಿಗೆ ಇಲ್ಲಿ ಇನ್ನೂ ಒಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು. ಮತ್ತೆ ಅವ್ರು ಧರ್ಮಸ್ಥಳ ಹೋಗ್ಬಿಟ್ಟು ಬಂದಾಗ ಗಂಡ ಹೆಂಡ್ತಿಗೆ ಮನೆಯಲ್ಲಿ ಕುಟುಂಬಗಳ ಜಗಳ ಈ ಥರ ಆಗ್ತಾಯಿದೆ. ಅದ್ರ ಬದಲು ನಾನು ಹೇಳೋದು ಈ ಸರ್ಕಾರಕ್ಕೆ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನು ಹೇಳ್ತೀವಿ ಅಂದರೆ, ಏನಂದರೆ ಯುವಕರು ಮುಂದೆ ಬಂದು ಅವ್ರನ್ನ ಯುವಕರನ್ನ ಒಂದು ಕೋರ್ಡಿನೇಷನ್ ಮಾಡಿ ಯುವಕರನ್ನ ತೊಗೊಂಡು ಒಂದು ಹಾಸ್ಪಿಟ್ಲಿಗೆ ಮತ್ತು ಒಂದು ಎಜುಕೇಷನ್ಗೆ ಮಕ್ಕಳಿಗೆ ಫ್ರೀ ಎಜುಕೇಷನ್, ಬಡವ್ರ ಮಕ್ಕಳಿಗೆ ನಾನು ಹೇಳೋದು ನಮ್ಗೆ ಮಾಡಿ ಅವ್ರಿಗೆ ಮಾಡಿ ಅಂತ ಇಲ್ಲ, ಬಡವ್ರ ಮಕ್ಕಳನ್ನ ಎಜುಕೇಷನ್ಗೆ ಅಂತ ಫ್ರೀ ಮಾಡಿಕೊಡಿ, ಒಂದು ಹಾಸ್ಪಿಟ್ಲು ಬಡವ್ರಿಗೆ ಒಂದು ಫ್ರೀ ಮಾಡಿಕೊಡಿ. ಇದು ಎಲ್ಲರ ಉದ್ದೇಶನೂ, ನನ್ನ ಉದ್ದೇಶನೇ ಇಲ್ಲ, ಈಗಿನ ಯುವಕರ ಉದ್ದೇಶನೂ ಅದೇನೆ. ಆ ಥರ ಯುವಕರು ಮುಂದೆ ಬಂದು ಎಲ್ಲರೂ ಒಂದು ಮುನ್ನಡೆಸ್ಕೊಡಿ ಅಂತ ಕೇಳ್ತೀವಿ ಅಷ್ಟೇ ಈ ಸರ್ಕಾರಕ್ಕೆ.
ನಿಮ್ಮ ಸ್ನೇಹಿತರಿಗೆ ಶುಭಾಶಯ ಕೋರ್ತಿರೋ ಸ್ನೇಹಿತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲರಿಗೂ ನನ್ನ ಸ್ನೇಹಿತರಿಗೆ, ಯಾಕೆಂದರೆ ಇಷ್ಟು ದಿವಸದಿಂದ ನಿಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಮಾಧ್ಯಮ ಮಿತ್ರರು ನನ್ನ ಜೊತೆಯಲ್ಲಿ ಇದ್ದು ಇಷ್ಟು ದಿವಸದಿಂದ ನಾನು ಎಲ್ಲೇ ಹೋದ್ರೂ ಹಿಂಬಾಗಿಲು ಅಂದರೆ ಮುಂದೆ ನಿಂತ್ಕೊಂಡು ಸರ್ ನಾವು ಇದ್ದೀವಿ, ಮುನ್ನಡೆಸ್ಕೊಂಡು ಬನ್ನಿ ಸರ್, ನೀವು ಎಲ್ಲದಕ್ಕೂ ನಾವು ಇರ್ತೀವಿ ಸರ್, ಏನು ಮಾಡೋಕ್ಕೂ ರೆಡಿ, ನಾವು ಎಲ್ಲದಕ್ಕೂ ನಿಮ್ಮ ಜೊತೇಲಿ ಇರ್ತೀವಿ ಸರ್ ಅಂತ ಹೇಳಿದ್ರ ಎಲ್ಲ ಮಾಧ್ಯಮ ಮಿತ್ರರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಆಮೇಲೆ ನನ್ನ ಸ್ನೇಹಿತರು, ನನ್ನ ಎಲ್ಲ ಸ್ಟಾಫ್ಗಳು ಪಾಪ ಎಲ್ಲ ನನ್ನ ಸ್ನೇಹಿತರಿಗೂ ಪಾಪ ಎಲ್ಲ ನನ್ನ ಬರ್ತ್ಡೇಗೆ ಸೆಲೆಬ್ರೇಷನ್ ಮಾಡಿಕೊಟ್ಟಂಥ ಎಲ್ಲ ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. Thank you.
Okay, happy birthday Manju sir. ಮಾಡ್ತಾರೆ ಅದು ಒಂದು ಓನರ್ ಯಾವ ಥರ ಇರಬೇಕೆಂದರೆ ಅವ್ರು ಏನು ಊಟ ಮಾಡ್ತಾರೆ ಅದೇ ಊಟ ನಾನು ಮಾಡಬೇಕು ಆ ಥರ. ಸಪೋಸ್ ನಾನು ಸಪೋಸ್ ಮೀಟಿಂಗ್ ಇದ್ದಾರೆ, ಸಪೋಸ್ ಅವ್ರು ಇವಾಗ ಕರೀತಾರೆ, ತೊಗೊಂಡು ಬಂದು ಊಟ ತೊಗೊಂಡು ಬಂದಾಗ ಕೂಡ ನಮ್ಮ ಹತ್ರ ಅದು ಊಟ ಇದೆಯಾ ನಾ ಆದಮೇಲೆ ಅವರು ತಿಂತಾರೆ, ಅದು ಮುಂದೆ ತಿನ್ನಲ್ಲ ಆ ಥರ ಸರ್.
ಸರ್ಗೆ ಫಸ್ಟ್ ಆಫ್ ಆಲ್ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಚೆನ್ನಾಗಿರಬೇಕು, ಹಾಗೆ ನೀವು ನಾವು ಎಲ್ಲ ಕೂಡ ಚೆನ್ನಾಗಿರಬೇಕು. ಒಂದು ಕಾಲದಲ್ಲಿ ನಾನು ಕೂಡ ತುಂಬ ಕ್ಲೋಸ್ ಫ್ರೆಂಡ್ ಆಗಿದ್ದರು ಇವರು ನಮಗೆ. ನಮಗೆ ಆವಾಗ ಏನೂ ಇರಲಿಲ್ಲ ನನಗೆ ಸಹ ಫಸ್ಟ್ ಆಫ್ ಆಲ್ ಇವ್ರ ಹತ್ರ ನಾನು ಫ್ರೆಂಡ್ ಆಗಿದ್ದಾಗ ಏನೂ ಇರಲಿಲ್ಲ. ನನಗೊಂದು ಇಂಪ್ರೆಷನ್ ಕೊಟ್ಟರು, ಇಲ್ಲ ನೀವೊಂದು ಬೆಳಿಬೇಕು, ಮಕ್ಕಳಿದ್ದಾರೆ, ಪ್ರತಿ ಕ್ಷಣ ನಮಗೆ ನಮ್ಮ ಹಿಂದೆ ನೀವೊಂದು ರೆಸ್ಪಾನ್ಸಿಬಲ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಒಂದು ಬಸ್ ಹಾಕ್ಸ್ಕೊಟ್ರು. ಆ ಬಸ್ಸುಗೆ ಎಲ್ಲ ಥರ ನಮಗೆ ಬುಕ್ಕಿಂಗ್ ಕೊಡ್ತಾ ಇದ್ದಾರೆ. ನಮಗೆಲ್ಲ ಒಳ್ಳೆ ಮಾರ್ಗದಲ್ಲಿ ಇವರು ನಮಗೆ ನಡೆಸ್ಕೊಡ್ತಾ ಇದ್ದಾರೆ. ಇವರು ತುಂಬ ಹೃದಯದ ಶುಭ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಮಂಜು ಸರ್ಗೆ.
ಸರ್, ಯುವಕರಿಗೆ ಪ್ರೇರೇಪಣೆ ಆಗಿದ್ದಾರೆ ಸರ್ ಮಂಜು ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹೌದು ಸರ್, ಈಗ ಎಕ್ಸಾಂಪಲ್ ನಾನು ನಾನು ನನಗೆ ಆಗಲಿ ಸರ್, ನಾನಿವತ್ತು ಬಸ್ ಓನರ್ ಆಗಿದ್ದೀನಿ ಅಂತಂದರೆ ನಮ್ಮ ಮಂಜು ಸರೇ ಸರ್ ಕಾರಣನು. ಯಾಕೆಂತಂದರೆ ನಮಗೆ ಮೇಯ್ನು ನಮಗೆ ಯಾವಾಗಲೂ ಇಲ್ಲ ಈ ಥರ ಇರಬೇಕು, ಆ ಥರ ಇರಬೇಕು, ಒಂದು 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 ಈ ಗುರು ಥರ ಇರ್ಬೇಕು ಸರ್.
ಗುರು
ನಿನ್ನೆ ತಾನೇ ಇದಾಗಿದೆ, ಏನು ಗುರು ಪೌರ್ಣಮಿ ಆಗಿದೆ.
Guru Pournami.
ಇವರು ನಮ್ಮ ಗುರುಗಳಿದ್ದಾಗೆ, ನಮ್ಮ ಗುರುಗಳೇ, ಇವ್ರಿಗೂ ಕೂಡ ಒಳ್ಳೇದಾಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ sir.
Okay sir, thank you.
ವಿಜಯ ಅಣ್ಣ.
ಹಬ್ಬದ ಶುಭಾಶಯಗಳು ಅಷ್ಟೇ.
ಹ್ಞೂ, ಅಷ್ಟೇ, ಬೇರೆ ಏನು ಹೇಳಲ್ಲ.
ಫಸ್ಟ್ ಆಫ್ ಆಲ್ ನಮ್ಮ ಮಂಜು ಸರ್ಗೆ ಹ್ಯಾಪಿ ಬರ್ಡೇ, ಹುಟ್ಟುಹಬ್ಬದ ಹ್ಯಾಪಿ ಶುಭಾಶಯಗಳು. ಅವರು ಎಲ್ಲ ಒಂದು ಬಡ ಬಡವರಿಗೆ ತುಂಬ ಯಾವ ಥರ ಅಂತಂದರೆ ಒಂದು ಸಹಾಯ ಮಾಡೋದ್ರಲ್ಲಾಗಲಿ ಏನೇ ಒಂದರಲ್ಲಾಗಲಿ ಮುಂದಿರ್ತಾರೆ. ಅದೇ ಅಲ್ಲದೆ ಎಲ್ಲ ಅವರು ಈಗ ಒಂದು ಇ ಎಲ್ ಎಸ್ ಕ್ಯಾಬ್ಸ್ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿ ನಡೀತಾ ಇದೆ. ಹಂಗೆ ಇನ್ನೂ ದೊಡ್ಡ ದೊಡ್ಡ ಮಟ್ಟಕ್ಕೆ ಬೆಳಿಬೇಕಂತ ಹೇಳ್ಬಿಟ್ಟು.